ಆಕಾಶವಾಣಿ. ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ಸಾರ್ವಜನಿಕ ಸೇವೆಗೆ ಸಂಬಂಧಿಸಿದಂತೆ ವಿಐಎಸ್ಎಲ್ನ ಜನರಲ್ ಮ್ಯಾನೇಜರ್ ಹಾಗೂ ಮಾನವ ಸಂಪನ್ಮೂಲ ಮತ್ತು ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ಎಲ್ ಪ್ರವೀಣ್ ಕುಮಾರ್ ಅವರೊಂದಿಗೆ ಸಂವಾದ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳಿದ್ರೆ ನಾವು ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಿಮಗೆ ವಿ ಐ ಎಸ್ ಎಲ್ಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿಗಳನ್ನು ನೀಡ್ತಾ ಇದ್ವಿ. ವಿ ಐ ಎಸ್ ಎಲ್ನಲ್ಲಿ ಈಗ ಕಾರ್ಮಿಕರು ಮತ್ತು ಅಧಿಕಾರಿಗಳು ಸುಮಾರು ಇನ್ನೂರ ಮೂವತ್ತರಷ್ಟು ಜನ ಇದ್ದು ಸಾವಿರದ ಒಂದೂರ ತೊಂಬತ್ತೊಂಬತ್ತರಷ್ಟು ಗುತ್ತಿಗೆ ಕಾರ್ಮಿಕರು ಕೂಡ ದುಡಿತಾ ಇದ್ದಾರೆ. ಇಲ್ಲಿನ ಸಿಮೆಂಟ್ ಉತ್ಪಾದನೆ ನಿಂತು ಸುಮಾರು ಐವತ್ತು ವರ್ಷಗಳಾಯಿತು. ಅದೇ ರೀತಿಯಲ್ಲಿ ಸ್ಟೀಲ್ ಪ್ಲಾಂಟೇಶನ್ ಕೂಡ ಈಗ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇಲ್ಲ. ಆದ್ರೂ ಕೂಡ ಇದು ನಮ್ಮ ಭಾರತದ, ಅದರಲ್ಲಿ ವಿಶೇಷವಾಗಿ ಭದ್ರಾವತಿಯ ಪ್ರೈಡ್ ಅಂತ ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ತಿಳಿಸಿದ್ವಿ. ವಿ ಐ ಎಸ್ ಎಲ್ನಲ್ಲಿ ಇಂದಿಗೂ ಕೂಡ ಹತ್ತು ಹಲವು ಚಟುವಟಿಕೆಗಳು ನಡೀತಾ ಇವೆ. ಅದರಲ್ಲಿ ಪ್ರಮುಖವಾಗಿ ಸಾರ್ವಜನಿಕ ಸೇವೆಗೆ ಯಾವ್ಯಾವ ರೀತಿ ಕೆಲಸ ನಿರ್ವಹಿಸುತ್ತೆ ಅನ್ನೋ ತಿಳಿಸೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ವಿ ಐ ಎಸ್ ಎಲ್ನ ಜನರಲ್ ಮ್ಯಾನೇಜರ್ ಮತ್ತು ಮಾನವ ಸಂಪನ್ಮೂಲ ಹಾಗೂ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು ಆದಂತಹ ಎಲ್ ಪ್ರವೀಣ್ ಕುಮಾರ್ ಅವರು. ಪ್ರವೀಣ್ ಕುಮಾರ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಪ್ರವೀಣ್ ಕುಮಾರ್ ಅವರೇ, ನಾವು ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಹೇಳಿದ ಹಾಗೆಯೇ ವಿ ಐ ಎಸ್ ಎಲ್ ಸಾರ್ವಜನಿಕ ಸೇವೆಯನ್ನು ಕೂಡ ಮಾಡ್ತಾ ಇದೆ. ಈ ಸಾರ್ವಜನಿಕ ಸೇವೆಗೆ ಸಂಬಂಧಪಟ್ಟ ಹಾಗೇನೇ ಇಂದಿನ ಕಾರ್ಯಕ್ರಮದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ. ಇದು ಹೇಗೆ ಆರಂಭ ಆಯಿತು?
ಆ, ಮೊಟ್ಟ ಮೊದಲನೇದಾಗಿ ಇದಕ್ಕೆ ಬುನಾದಿ ಯಾರಿಂದಲೂ ಅಂತಲೂ ಅಲ್ಲ, ಸರ್ ಎಂ ವಿಶ್ವೇಶ್ವರಯ್ಯ ಅವರಿಂದಲೇ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಇವರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಾಗ ಆಗಿನ ಬ್ರಿಟಿಷ್ ಅಧಿಕಾರಿಗಳು, ಬ್ರಿಟಿಷ್ ತಾಂತ್ರಜ್ಞ ತಂತ್ರಜ್ಞರು ಹೇಳಿದರು, ಈ ಸಂಸ್ಥೆಯಲ್ಲಿ ನೀವು ಪ್ರಾಫಿಟ್ ಮಾಡೋಕ್ಕಾಗಲ್ಲ, ಲಾಭ ಮಾಡೋಕ್ಕಾಗಲ್ಲ, ಇದನ್ನು ಯಾಕೆ ಸ್ಥಾಪಿಸ್ತೀರಾ, ಇದನ್ನು ಮಾಡೋಕ್ಕೆ ಹೋಗ್ಬಿಡ್ರಿ. ಅವರ ಉದ್ದೇಶ ಇದ್ದಿದ್ದು ದುರುದ್ದೇಶ, ಉದ್ದೇಶ ಅಲ್ಲ. ಇಲ್ಲಿಂದ ರಾ ಮೆಟೀರಿಯಲ್ಸ್, ಕಚ್ಚಾ ವಸ್ತುವನ್ನ ತೆಗೆದುಕೊಂಡೋಗಿ ಅವರು ಬ್ರಿಟಿಷ್ ಬ್ರಿಟನ್ನಲ್ಲಿ ಫಿನಿಶ್ ಪ್ರಾಡಕ್ಟ್ಸ್ ಮಾಡಿ ಅದನ್ನು ಇಲ್ಲಿ ಮಾರಿ ಹೆಚ್ಚಿನ ಬೆಲೆಗೆ ಮಾರೋದು ಅವರ ಪರಿಕಲ್ಪನೆ ಇದ್ದಿತ್ತು. ಸೊ ಅವರಿಗೆ ಪ್ರತಿಸ್ಪರ್ಧಿ ಆಗಿಬಿಟ್ಟು ವಿ ಎಸ್ ಎಲ್ ಬರುತ್ತೆ ಅಂತ ಆವಾಗ ಮೈಸೂರು ವುಡ್ ಡಿಸ್ಟಿಲರೀಸ್ ವರ್ಕ್ಸ್ ಇತ್ತು, ಅದು ಬರುತ್ತೆ ಅಂದಾಗ ಅವರಿಗೆ ಹೊಟ್ಟೆ ಕಿಚ್ಚಾಗಿ ಆಗ ಇವರು ಒಂದು ಸ್ಟಾರ್ಟಿಂಗ್ ವರ್ಷಗಳಲ್ಲಿ ಲಾಸ್ ಮಾಡೋಕ್ಕೆ ಶುರು ಮಾಡಿ ಎಲ್ಲರೂ ವಿಶ್ವೇಶ್ವರಯ್ಯನವ್ರಿಗೆ ಹೇಳಿದರು, ನೀವು ನಾವು ಹೇಳಿದ ಮಾತು ಕೇಳಲಿಲ್ಲ, ಲಾಸ್ ಮಾಡೋ ಕಂಪನಿ ಸ್ಟಾರ್ಟ್ ಮಾಡಿದ್ರ ಅಂತ. ಆಗ ಇವರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರಿಂದ ಇಪ್ಪತ್ತೊಂಬತ್ತರವರೆಗೆ ಇಲ್ಲೇ ಇದ್ದು, ಈಗ ಏನು ಚೇರ್ಮನ್ಸ್ ಬಂಗ್ಲೋ ಅಥವಾ ನಾವು ಮ್ಯೂಸಿಯಂ ಅಂತ ಏನು ಮಾಡಿದ್ದೀವಿ ಅಲ್ಲೇ ಇದ್ದು ಇದನ್ನು ಪ್ರಾಫಿಟಿಗೆ ತಂದು, ಪ್ರಾಫಿಟಿಗೆ ತಂದಾಗ ಆ ಆರು ವರ್ಷ ನನಗೆ ಯಾವ ಸ್ಯಾಲ್ರಿ ಬೇಡ, ಸಂಬಳ ಬೇಡ ಅಂತ ಹೇಳಿಬಿಟ್ಟು ಅವ್ರು ಹೇಳಿದರು. ಆ ಒಂದು ಬೇಡ ಅಂತ ಹೇಳಿದ್ದು ಅವರ ಸಮಾಜ ಸೇವೆ. ಆದರೆ ಮಹಾರಾಜರು ದೊಡ್ಡ ಮನಸ್ಸು, ಅವರು ಸಹ ಹೃದಯ ವೈಶಾಲ್ಯತೆಯಲ್ಲಿ ದೊಡ್ಡವರು. ಆಗಿನ ಮಹಾರಾಜರು ಹೇಳಿದರು, ನಮಗೆ ಉಚಿತ ಸೇವೆ ಬೇಡ ಅಂತ ಹೇಳಿಬಿಟ್ಟು ನಲ್ವತ್ತು ಸಾವಿರದ ಹಣದ ಗಂಟನ್ನು, ಆಗಿನ ಕಾಲದ ನಲ್ವತ್ತು ಸಾವಿರ, ಈಗಿಂದ ಎಷ್ಟು ಕೋಟಿ ಅಂತ ನಾವು ಲೆಕ್ಕ ಮಾಡೋಕ್ಕಾಗಲ್ಲ, ಅದನ್ನು ಅವ್ರಿಗೆ ಕೊಟ್ಟರು.
ಉಚಿತ ಸೇವೆ ಬೇಡ.
ಆ ಹೃದಯ ವೈಶಾಲ್ಯತೆ ಎಷ್ಟು ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ಆ ನಲ್ವತ್ತು ಸಾವಿರನ ಸರ್ ಎಂ ವಿಶ್ವೇಶ್ವರಯ್ಯನವ್ರು ಏನು ಮಾಡಿದ್ರು, ಆ ಮಹಾರಾಜರ ಹೆಸರಲ್ಲಿ ಒಂದು ವೊಕೇಶ್ನಲ್ ಟ್ರೈನಿಂಗ್ ಅಂತ ಹೇಳಿಬಿಟ್ಟು ನಮ್ಮ ಕರ್ನಾಟಕ, ಆವಾಗ ಮೈಸೂರಾಗಿತ್ತು, ಮೈಸೂರು ಸಂಸ್ಥಾನದ ಎಲ್ಲ ಯುವಕರು ಯುವತಿಯರಿಗೆ ಅವರ ಕೌಶಲ್ಯ ಅಭಿವೃದ್ಧಿಗೋಸ್ಕರ ಅವಕಾಶವನ್ನು ಕಲ್ಪಿಸೋಣ ಅಂತ ಹೇಳ್ಬಿಟ್ಟು ನೀವು ವಿಧಾನಸೌಧದ ಬಳಿ ಹೋದಾಗ Shri Jayachamrajendra Institute of Polytechnic Institute ಅಂತ ನೋಡ್ತೀರಾ.
ಹ್ಮ್ ಹೌದು
ಇದು ಒಂದು ದೊಡ್ಡ polytechnic, U V College of Engineering ಪಕ್ಕದಲ್ಲಿ ಬರುತ್ತೆ, ಮಹಾರಾಣೀಸ್ ಕಾಲೇಜ್ಗೆ ಹತ್ತಿರ ಇದೆ.
ಹೌದು.
ಆ ಸಂಸ್ಥೆ ಈ ನಲವತ್ತು ಸಾವಿರದ ಬುನಾದಿಯಲ್ಲಿ ಆರಂಭವಾಗಿದ್ದು.
ಅಲ್ಲಿಂದನೇ ಒಂದು ರೀತಿಯಲ್ಲಿ ಸಮಾಜ ಸೇವೆ ಆರಂಭಕ್ಕೆ ಬುನಾದಿಯನ್ನು ಹಾಕಿದಂಥವರು ವಿಶ್ವೇಶ್ವರಯ್ಯನವರು ಈ ಕಂಪನಿಯ ವತಿಯಿಂದ.
ಹೌದು, ವಿಶ್ವೇಶ್ವರನ್. ಆ ಆದರೆ ಇದು ಬರೀ ವಿ ಎಸ್ ಎಲ್ಗೆ ಸೀಮಿತವಾಗಿಲ್ಲ.
ಹ್ಮ್
ಭಾರತೀಯ ಉಕ್ಕು ಪ್ರಾಧಿಕಾರ ಸಹ ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆಯನ್ನು ತನ್ನ ಒಂದು ಅಂಶವಾಗಿ ತೆಗೆದುಕೊಂಡು ಅದನ್ನು ಅಳವಡಿಸ್ಕೊಂಡಿದೆ. ಉದಾಹರಣೆಗೆ ಈ ವರ್ಷ ಒಂದೇ ವರ್ಷದಲ್ಲಿ ಐವತ್ತು ಮೂರು ಕೋಟಿ ರೂಪಾಯಿಯನ್ನು ಸಿ ಎಸ್ ಆರ್ ಆ್ಯಕ್ಟಿವಿಟಿಗೆ ಉಪಯೋಗಿಸ್ತಾ ಇದ್ದಾರೆ. ಅದರಲ್ಲಿ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಹೋದ ವರ್ಷದ ಐವತ್ತು ಲಕ್ಷ ಮತ್ತು ಈ ವರ್ಷ ಮೆಡಿಕಲ್ ಅಂದರೆ ವೈದ್ಯಕೀಯ ಸೇವಾ ಸೌಲಭ್ಯಗಳನ್ನು ಹೆಚ್ಚು ಕೊಡಬೇಕು ಅಂತ ಹೇಳೋ ಉದ್ದೇಶದಿಂದ ಐದು ಲಕ್ಷವನ್ನು ವಿನಿಯೋಗಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಪ್ರಯತ್ನ ನಡೀತಿದೆ. ಸೊ ಉದಾಹರಣೆಗೆ ಈ ಒಂದು ಕಾರ್ಯವನ್ನು ನನಗೆ ಗೊತ್ತಿದ್ದಾಗೆ ನಾನು ಈ ಸಂಸ್ಥೆಯಲ್ಲಿ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಗೆ ಬಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಂದೆ. ಆಗಿಂದ ಇದುವರೆಗೆ ನನಗೆ ಗೊತ್ತಿರುವ ಅಂಶಗಳನ್ನು ನಾನು ಮೂರು ದಶಕಗಳನ್ನು ಕಳೆದಿದ್ದೀನಿ.
ಮೂರು ದಶಕಗಳನ್ನು ಕಳೆದಿದ್ದೀರಿ.
ಅದರಲ್ಲಿ ಕೆಲವು ತಿಳಿದಂಥ ಅಂಶಗಳನ್ನು ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಂತರ್ಗಂಗೆ ಹತ್ರ ನಾವು ಮಾದರಿ ಹಳ್ಳಿಯನ್ನು ಒಂದು ತಗೊಂಡಿದ್ವಿ. ಅಲ್ಲಿ ಒಂದು ಶಾಲೆಯನ್ನು ಮತ್ತು ಅಲ್ಲಿಗೆ ಬೇಕಾಗಿದ್ದು ಬೆಂಚು, ಡೆಸ್ಕು, ಸಲಕರಣೆಗಳನ್ನು, ಹಾಗೆ ವಾಟರ್ ಟ್ಯಾಂಕನ್ನು ಆವಾಗ ಸ್ಟೀಲ್ ಟ್ಯಾಂಕ್ ಒಂದು ಮಾಡಿಕೊಟ್ಟಿದ್ರು. ಅಲ್ಲದೆ ಈ ಎತ್ತಿನ ಗಾಡಿನ ಒಂದು ಸ್ಟೀಲ್ ಎತ್ತಿನ ಗಾಡಿ ಮಾಡಿದರು. ಈ ಥರ ಒಂದು ಪರಿಕಲ್ಪನೆ ಆಗಿತ್ತು. ತದನಂತರ ಹಲವಾರು ಸ್ಕೂಲ್ಗಳಿಗೆ ಮಕ್ಕಳಿಗೆ ಬ್ಯಾಗು ಅಥವಾ ಶೈಕ್ಷಣಿಕ ಪರಿಕರಗಳಾದ ಬ್ಲ್ಯಾಕ್ ಬೋರ್ಡ್ ಇರ್ಬೋದು, ಮಕ್ಕಳಿಗೆ ಬೇಕಾದ ಪುಸ್ತಕಗಳಿರ್ಬೋದು, ಶಾಲೆಯ ಲೈಬ್ರರಿ ಬೇಕಾದ ಪುಸ್ತಕಗಳಿರ್ಬೋದು, ಲ್ಯಾಬ್ರೇಟರಿಗೆ ಬೇಕಾದ ಸಲಕರಣೆಗಳಿರ್ಬೋದು, ಜೋಗ್ರಫಿ ಕ್ಲಾಸ್ ಮಾಡೋಕ್ಕೆ ಬೇಕಾದ ಗ್ಲೋಬ್ ಇರ್ಬೋದು ಅಥವಾ ವೈಟ್ ಬೋರ್ಡ್ಸ್, ಇಂಥದನ್ನು ಕೊಡುವ ಒಂದು ಪ್ರಕ್ರಿಯೆ ನಡೀತು. ಕಳೆದ ಒಂದು ಹತ್ತು ವರ್ಷದಲ್ಲಿ ಆಗುಂಬೆಯಲ್ಲಿ ಒಂದು ರೆಸಿಡೆನ್ಷಿಯಲ್ ಶಾಲೆ ಮಾಡಬೇಕು ಅಂತ ಸರ್ಕಾರ ಆಯೋಜನೆ ಮಾಡಿದಾಗ ಅಲ್ಲಿ ಅವರು ನಮಗೆ ಬೆಂಚು ಡೆಸ್ಕು ಬೇಕು ಅಂದರು. ಹಲವಾರು ಶಾಲೆಗಳು ಹಿಂದೆ ನಡೆಸ್ತಾ ಇದ್ದು ವಿ ಎಸ್ ಎಲ್ಲು, ಅದು ಜನ ಹುಡುಗರು ಕಮ್ಮಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಮುಚ್ಚಿದ ಪರಿಸ್ಥಿತಿಯಲ್ಲಿ ಇದ್ದಂಥ ನಮ್ಮ ಫರ್ನಿಚರ್ ಎಲ್ಲವನ್ನು ಸಹ ನಾವು ಭದ್ರಾವತಿಯ ಬ್ಲಾಕ್ ಎಜುಕೇಷನ್ ಆಫೀಸರ್ಗೆ ಹಾಗೂ ಆಗುಂಬೆ ರೆಸಿಡೆನ್ಷಿಯಲ್ ಶಾಲೆಗೆ ಈ ಹಂಚ್ತಾ ಬಂದ್ವಿ. ಅಕ್ಷರ ದಾಸೋಹ ಇದರಲ್ಲಿ ಇದ್ದಂಥ ಅಡಿಗೆ ಸಾಮಗ್ರಿಗಳನ್ನು ಸಹ ನಾವು ಈ ಸಂ ಶಿಕ್ಷಣ ಇಲಾಖೆಗೆ ಕೊಟ್ಟಿದ್ವಿ. ನಮ್ಮ ಭದ್ರಾವತಿಯ ಬ್ಲಾಕ್ ಎಜುಕೇಷನ್ ಆಫೀಸ್ ರಿಸೋರ್ಸ್ ಸೆಂಟರಲ್ಲಿ ಹೋಗ್ಬಿಟ್ಟು ಆ ಮಕ್ಕಳಿಗೆ ಬೇಕಾದ smart screen, display screen with video facility ಮತ್ತು ಎರಡು ಕಂಪ್ಯೂಟರನ್ನು ಸಹ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ವತಿಯಿಂದ ನಮ್ಮ ಕಾರ್ಯಪಾಲಕ ನಿರ್ದೇಶಕರು ಆದಂಥ ಅನೂಪ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಕೊಟ್ಟು ಅದನ್ನು ಅನುಷ್ಠಾನಗೊಳಿಸಿ ಬಂದಿದ್ದೀವಿ.
ಅದರೊಟ್ಟಿಗೆ ಆಂಬ್ಯುಲೆನ್ಸನ್ನು ಕೊಟ್ಟಿದ್ದೀವಿ ಅಂತ ಕೇಳಿದ್ದೀನಿ.
ಈ ಆ್ಯಂಬುಲೆನ್ಸ್ ಕೊಡುವ ಪ್ರಕ್ರಿಯೆ ನಡೀತಿದೆ, ಅದು ಈ ವರ್ಷ ಕಾರ್ಯಗತವಾಗುತ್ತೆ. ಇದಲ್ಲದೆ ಹೋದ ವರ್ಷ ಈ ನಿಮಗೆಲ್ಲ ಗೊತ್ತಿರ್ಬೋದು, ಕೋವಿಡ್ ಬಂದ ನಂತರ ಈ online training, online meeting, online V C ಇದೆಲ್ಲ ಜಾಸ್ತಿ ಆಗ್ತಾ ಬಂತು.
ಹ್ಮ್ ಹ್ಮ್
ಈ ರೂರಲ್ ಏರಿಯಾ, ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ವಿದ್ಯಾರ್ಥಿಗಳಿರ್ಬೋದು ಅಥವಾ ಅಧ್ಯಾಪಕ ಅಧ್ಯಾಪಕಿಯರು ಇರ್ಬೋದು, ಅವರನ್ನು ತಲುಪಬೇಕು ಅಂತ ಹೇಳುವ ಉದ್ದೇಶದಿಂದ ಇವರು ಈ ವಿ ಸಿ ಮಾಡುವಂಥ smart screen, smart T V ಇದನ್ನೆಲ್ಲ ವಿಡಿಯೋ ಸಮೇತ ನಾವು ಕೊಟ್ಟಿದ್ದಿದೆ. ಅದನ್ನು ಸಹ ಸದುಪಯೋಗ ಆಗ್ತಿದೆ. ಬ್ಲಾಕ್ ಎಜುಕೇಷನ್ ಆಫೀಸರ್ ಹೇಳಿದರು, ಸುಮಾರು ಒಂಬೈನೂರ ಐವತ್ತು ಟೀಚರ್ಸ್ ಇದ್ದಾರೆ. ಇದಲ್ಲದೆ ತಾತ್ಕಾಲಿಕ ಟೀಚರ್ಸ್ ಸುಮಾರು ಮುನ್ನೂರು ಜನ ಇದ್ದಾರೆ. ಅವರೆಲ್ಲ ಇದರ ಸದುಪಯೋಗ ಪಡ್ಕೊಳ್ತಿದ್ದಾರೆ. ಒಟ್ಟಿಗೆ ನಲವತ್ತಾರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಈ ಸಲಕರಣೆಗಳಿಂದ ನಮ್ಮ ಮುಖ್ಯ ಉದ್ದೇಶ ಬರೀ ಸಲಕರಣೆಗಳು ಕೊಡುವುದಲ್ಲ, ಅದರಿಂದ ವಿದ್ಯಾಭ್ಯಾಸ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿ ಹೊಂದಲಿಕ್ಕೆ ಸಾಧಕವಾಗಿರುವಂಥ ಸಾಮಗ್ರಿಗಳನ್ನು ಕೊಡೋದು. ಇದನ್ನು ಕೊಡಬೇಕು ಅಂದ್ರೂ ನಮ್ಮಲ್ಲಿ ಒಂದು C S R apex committee ಅಂತಿದೆ. ಆ ಸಿ ಎಸ್ ಆರ್ ಅಪೆಕ್ಸ್ ಕಮಿಟಿಯನ್ನು ನಮ್ಮ chief general manager works K S Suresh ಅಂತಿದ್ದಾರೆ, ಅವರು ಅದರ ಚೇರ್ಮನ್ ಆಗಿದ್ದಾರೆ. ಇದರ ಒಂದು ನಾಲ್ಕು ಸದಸ್ಯರಿದ್ದಾರೆ. ಅಲ್ಲದೆ ಇದಕ್ಕೊಂದು ನೋಡಲ್ ಆಫೀಸರ್ ಇರ್ತಾರೆ. ಅವರೆಲ್ಲರೂ ಸಹ ಶ್ರಮ ವಹಿಸಿಬಿಟ್ಟು ಸಮಾಲೋಚನೆ ಮಾಡಿ ಯಾವುದನ್ನು ಕೊಡ್ಬೋದು ಯಾವುದನ್ನು ಕೊಡಬಾರ್ದು ಅಂತ ಹೇಳಿ ನಿರ್ಧರಿಸಿದ ಮೇಲೆ ಇದನ್ನು ನಾವು ಕೊಡ್ತೀವಿ.
ಆಮೇಲೆ ಹೆಲ್ತ್ ಕ್ಯಾಂಪ್ಗಳನ್ನಂತೂ ರೆಗ್ಯುಲರ್ ಆಗಿ ಮಾಡ್ತಾನೆ ಇರ್ತೀರಿ.
ನಾವು ಈ ವೈದ್ಯಕೀಯ ಸೇವಾ ಸೌಲಭ್ಯಗಳನ್ನು ಗ್ರಾಮಾಂತರ ಪ್ರದೇಶಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಆಸ್ಪತ್ರೆ, ಭದ್ರಾವತಿಯ ತಾಲೂಕು ಆಸ್ಪತ್ರೆ, ಸಹ್ಯಾದ್ರಿ ನಾರಾಯಣ ಹೃದಯಾಲಯ ಆಸ್ಪತ್ರೆ, ಶಂಕರ ಕಣ್ಣಿನ ನೇತ್ರ ನೇತ್ರಾಲಯ ಹಾಗೂ ಕೆಲವು ಸಲ ಸುಬ್ಬಯ್ಯ ಆಸ್ಪತ್ರೆಯವರು ನಮ್ಮ ಜೊತೆ ಸೇರಿದ್ದಾರೆ. ನಾವು ಈ ಪ್ರಯತ್ನದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಪಂಚಾಯಿತಿಯವರ ಸಹಯೋಗದೊಂದಿಗೆ, ಭದ್ರಾವತಿ ತಾಲೂಕಿನ ವೈದ್ಯಾಧಿಕಾರಿಗಳ ಸಹಕಾರದೊಂದಿಗೆ ಈ ಒಂದು ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸ್ತಿದ್ವಿ. ಈ ನಿಟ್ಟಿನಲ್ಲಿ ಟು ಡಿ ಎಕೋ ಹಾಗೂ E C G, ortho, gynaecologist, ophthalmologist, physician, ಹೀಗೆ ಕೆಲವು ಸಲ ನ್ಯೂರಾಲಜಿಸ್ಟು ಬಂದಿದ್ದಾರೆ. ಮುಖ್ಯವಾಗಿ ಹೃದಯ ತಜ್ಞರು, ಕಾರ್ಡಿಯಾಲಜಿಸ್ಟ್, ಇವರೆಲ್ಲ ಬಂದು ಅಲ್ಲೇ ಸೇವೆಯನ್ನು ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ವಿ. ಮತ್ತು ಪ್ರತಿಯೊಂದು ಕ್ಯಾಂಪ್ನಲ್ಲೂ ಇನ್ನೂರಿಂದ ಇನ್ನೂರೈವತ್ತು ಗ್ರಾಮಾಂತರ ಪ್ರದೇಶದ ಜನರು ಇದ್ರ ಸದುಪಯೋಗವನ್ನು ಪಡ್ಕೊಳ್ತಿದ್ದಾರೆ. ಬರೀ ವೈದ್ಯಕೀಯ ತಪಾಸಣೆ ಮಾತ್ರ ಅಲ್ಲ, ನಮ್ಮ V S L C S R ಶ್ರಮದಲ್ಲಿ ನಾವು ಸುಮಾರು ಮೂರು ತಿಂಗಳಿಗೆ ಬೇಕಾದಂಥ ಔಷಧಿಗಳನ್ನು ಸಹ ಉಚಿತವಾಗಿ ಆ ಸಂದರ್ಭದಲ್ಲಿ ಕೊಡ್ತೀವಿ. ಸೊ ಈ ಉಚಿತ ಔಷಧಿಯನ್ನು ಅವರ ಅವಶ್ಯಕತೆಗೆ ಅನುಗುಣವಾಗಿ ಇದೆ ಅಂತ ಕೊಡುವುದಲ್ಲ, ಆ ಪ್ರಿಸ್ಕ್ರಿಪ್ಷನ್ ಇರಬೇಕು, ಆ ಡಾಕ್ಟ್ರು ಹೇಳಿರೋದನ್ನು ನೋಡಿ ಅದನ್ನು ಕೊಡುವ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ತಾವು ಈ ಸಸ್ಯ ವಿತರಣಾ ಕಾರ್ಯಕ್ರಮವನ್ನು ಅದರಲ್ಲಿ ವಿಶೇಷವಾಗಿ ಈ ಉಚಿತ ಕ್ಯಾಂಪ್ ನಡೆದಂಥ ಸಂದರ್ಭದಲ್ಲೆಲ್ಲ ನಡೆಸ್ತೀನಿ ಅಂತ ಕೇಳಿದೀವಿ ಪ್ರವೀಣ್ ಕುಮಾರ್ ಅವರೇ.
ನೀವು ಕೇಳಿರೋದು ಸರಿ ಇದೆ. ಆರೋಗ್ಯ ತಪಾಸಣೆಯ ಜೊತೆಗೆ ಪರಿಸರದ ಬಗ್ಗೆ ಕಾಳಜಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಸಸಿಗಳ ವಿತರಣೆ ಉಚಿತವಾಗಿ ಹಾಗೂ ಬೀಜಗಳ ವಿತರಣೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಸಾರ್ವಜನಿಕ ಹಬ್ಬಗಳಾಗಲಿ, ಅಥವಾ ರಾಷ್ಟ್ರೀಯ ದಿನಗಳಾಗಲಿ, ಉದಾಹರಣೆಗೆ ರಿಪಬ್ಲಿಕ್ ಡೇ ಇರ್ಬೋದು, ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ಇಲ್ಲ ಅಂಬೇಡ್ಕರ್ ಜಯಂತಿ ಇರ್ಬೋದು, ಇಲ್ಲ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಇರ್ಬೋದು, ನವೆಂಬರ್ ರಾಜ್ಯೋತ್ಸವ ದಿನ ಇರ್ಬೋದು. ಈ ಸಂದರ್ಭದಲ್ಲೆಲ್ಲ ನಾವು ಈ ಸಸಿಗಳನ್ನು ಉಚಿತವಾಗಿ ನಮ್ಮ ಸೆಕ್ಯೂರಿಟಿ ಭಾಗದವರು ಯಾವಾಗ ಫ್ರೀ ಆಗಿರ್ತಾರೋ ಆ ಸಂದರ್ಭದಲ್ಲಿ ಸಸಿಗಳನ್ನು ಬೆಳೆಸುವ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಇಲ್ಲಿ ನಾವು ಸಸಿ ವಿತರಣೆಯಲ್ಲಿ ಎರಡು ವಿಭಾಗವನ್ನು ಮಾಡ್ಕೊಂಡಿದ್ದೀವಿ. ಒಂದು ಜಂಗಲ್ ವೆರೈಟಿ, ಇನ್ನೊಂದು ಗೃಹೋಪಯೋಗಿ ವೆರೈಟಿ ಅಂತ. ಉದಾಹರಣೆಗೆ ಕರಿಬೇವಿನ ಸೊಪ್ಪು ಇರ್ಬೋದು ಅಥವಾ ಪಪಾಯ ಇರ್ಬೋದು. ಹಾಗೆ ಕೆಲವರು ಪಪಾಯ ಬೇಕು, ಹಲ್ಸ್ ಬೇಕು ಅಂತಾರೆ, ಅದನ್ನು ಬೆಳೆಸಿದ್ರೆ ಅವ್ರಿಗೆ ಬೇಕು ಅಂದರೆ ಅದನ್ನು ಕೊಡ್ತೀವಿ. ಅಲ್ಲದೆ ನಾವು ಮೊನ್ನೆ ಸಾವಿರದ ನೂರು ಸಸಿಗಳನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಟ್ವಿ. ಸೊ ಅವರಿಗೆ ಬೇಕಾಗಿದ್ದಂಥ ವೆರೈಟಿ ಜಂಗಲ್ ವೆರೈಟಿ ಬೇಕು ಅಂದಿದ್ರು ಹೊಂಗೆ ಮರ ಕೊಟ್ವಿ ಹಾಗೂ ಮಾವು ಹಲಸುಗಳನ್ನು ವಿತರಿಸಿದ್ವಿ. ಈ ವರ್ಷ ನಾವು ಎಂಟೂವರೆ ಸಾವಿರ ಕೊಟ್ಟು ಮೂರು ಸಾವಿರ ಬೀಜಗಳನ್ನು ಸಹ ವಿತರಿಸಿದ್ವಿ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಖುಷಿ ಪಡ್ತಿದ್ವಿ.
ಅಂದರೆ ಕೇವಲ V I S L factory ತಾವೇ ಹೇಳಿದಾಗೆ ಕಬ್ಬಿಣ ಉಕ್ಕಿನ ಕಾರ್ಖಾನೆ ಅಷ್ಟೇ ಅಲ್ಲ, ಸಮಾಜಮುಖಿಯಾಗಿಯೂ ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇದೆ ಅನ್ನೋದು ಬಹಳಷ್ಟು ಸಾರ್ವಜನಿಕರ ಅರಿವಿಗೆ ಬರಲಿ ಅನ್ನೋದು ನಮ್ಮ ಈ ಉದ್ದೇಶ. ಹಾಗೆಯೇ ಒಂದು ಮ್ಯೂಸಿಯಂ ಕೂಡ ಇಟ್ಟಿದ್ದೀರಿ.
ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರವರೆಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಇದ್ದಂಥ ಸ್ಥಳವನ್ನೇ ನಾವು ಮ್ಯೂಸಿಯಂ ಆಗಿ ಮಾಡಿದ್ದೀವಿ.
ಹ್ಞೂ
ಆ ಮ್ಯೂಸಿಯಮನ್ನು ನೋಡಬೇಕು ಅಂತ ಉತ್ಸಾಹ ಇರುವವರು ಸಹ ಒಂಬತ್ತರಿಂದ ಐದು ಗಂಟೆ, ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆ ಒಳಗೆ ನಮ್ಮ ಸೆಕ್ಯೂರಿಟಿ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ, ರಜಾ ದಿನ ಹಾಗೂ ಭಾನುವಾರ ಹೊರತುಪಡಿಸಿ. ಇದಲ್ಲದೆ ನಾವು ಸ್ವಚ್ಛತೆ ಆಂದೋಲನದಲ್ಲೂ ನಮ್ಮ ಒಂದು ಕಳಕಳಿಯನ್ನು ತೋರಿಸ್ತಿದ್ವಿ.
ಇಲ್ಲ, ನಮ್ಮ ಕೆಳಗರಿಗೆ ಇನ್ನೊಂದನ್ನು ಹೇಳ್ಬೋಣ. ತಮ್ಮ ಒಂದು ಕಾರ್ಖಾನೆಯಿಂದ ತ್ಯಾಜ್ಯಗಳು ಈಗ ಬಹಳ ಕಡಿಮೆ ಉತ್ಪತ್ತಿ ಆಗ್ತಾ ಇದೆ. ಆದರೂ ಆ ಉತ್ಪತ್ತಿಯಾದಂಥ ತ್ಯಾಜ್ಯಗಳನ್ನು ಕೂಡ ತಾವು ನಮ್ಮ ಈ ಪೊಲ್ಯೂಷನ್ ಕಂಟ್ರೋಲ್ ಡಿಪಾರ್ಟ್ಮೆಂಟಿನ ನಿಯಮಕ್ಕೆ ಅನುಸಾರವಾಗಿ ವಿಲೇವಾರಿ ಮಾಡ್ತಿದ್ದೀರಿ ಅನ್ನೋದನ್ನು ಕೂಡ ಹೇಳ್ತಾನೆ. ಸ್ವಚ್ಛತಾ ಆಂದೋಲನದ ಬಗ್ಗೆ ತಾವೇನು ಮಾಡಿದ್ರಿ?
ನಮ್ಮ ಸಮಾಜದ ಕಡೆಗೆ ಸ್ವಚ್ಛತೆಯಲ್ಲಿ ಅರಿವನ್ನು ಮೂಡಿಸೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಅರಿವಿನ ಜೊತೆಗೆ ಅಳವಡಿಸಿ ಜೀವನದ ಅಂಗವಾಗಿ ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು ಅಂತ ಹೇಳೋ ಪ್ರಕ್ರಿಯೆಯಲ್ಲಿ ಹಲವಾರು ಕಾಂಪಿಟೇಷನ್ ಸಹ ಇಟ್ಟಿದ್ದೀವಿ ಮಕ್ಕಳಿಗೆ. ಇದ್ರ ಜೊತೆಗೆ ನಾವು ನಮ್ಮ ಈ ಕಳೆದ ಮೂರು ವರ್ಷದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಅಂದರೆ ವಿಶೇಷ ಚೇತನ ಮಕ್ಕಳ ಅವಶ್ಯಕತೆಗಳನ್ನು ಪೂರೈಸೋದು.
ಹ್ಞೂ ಹ್ಞೂ ಹ್ಞೂ
ಇದು ಬಹಳ ಮುಖ್ಯವಾದ ಒಂದು ಅಂಶ ಅಂತ ತೆಗೆದುಕೊಂಡು ಇಡೀ ಶಿವಮೊಗ್ಗ ಜಿಲ್ಲೆ ಏಳು ತಾಲೂಕು ಏನಿದೆಯೋ ಎಲ್ಲ block education officer, block resource centre ಅವ್ರ ಜೊತೆ ನಾವು ವಿಮರ್ಶೆ ಮಾಡಿ ಅವ್ರ ಹತ್ರ ಇಲ್ಲದಿರುವಂಥ ಒಂದು ಸ್ಪೆಷಲ್ ಅಸಿಸ್ಟಿವ್ ಡಿವೈಸ್ ಏನಿದೆ ಅದಕ್ಕೆ ಅವಶ್ಯಕತೆ ಇದೆ ಅಂತ ಹೇಳಿಬಿಟ್ಟು ಡಾಕ್ಟರ್ ಸರ್ಟಿಫೈ ಮಾಡಿದ್ದು, ಅವ್ರ ಹತ್ರ ಅದು ಇಲ್ಲ ಅಂತ ಹೇಳಿದ್ದು ಸರ್ಟಿಫೈ ಮಾಡಿರುವಂಥ ಬ್ಲಾಕ್ ರಿಸೋರ್ಸ್ ಸೆಂಟರ್ನ ಒಂದು ಅಧಿಕೃತ ಪತ್ರವನ್ನು ಪಡೆದ ನಂತರ ಆ ವಿತರಣೆಯನ್ನು ಮಾಡಿದ್ವಿ. ಇದುವರೆಗೆ ನಾಲ್ನೂರ ಇಪ್ಪತ್ತೈದು ಮಕ್ಕಳಿಗೆ ಸುಮಾರು ಇಪ್ಪತ್ತೈದು ಲಕ್ಷದ ಸ್ಪೆಷಲ್ ಅಸಿಸ್ಟಿವ್ ಡಿವೈಸನ್ನು ಕೊಟ್ಟಿದ್ವಿ.
ಈ ಸ್ಪೆಷಲ್ ಅಸಿಸ್ಟಿವ್ ಡಿವೈಸಲ್ಲಿ ನಾವು ಕೊಡುವಂಥ ಸಾಮಗ್ರಿಗಳು ಯಾವ ರೀತಿ ಅಂದರೆ, ಈ ಹಿಯರಿಂಗ್ ಏಡು ಎರಡು ಸೆಟ್ ಇರುತ್ತೆ, ರೊಲೇಟರ್ ಇರ್ಬೋದು, ವೀಲ್ ಚೇರ್ ಇರ್ಬೋದು, ಸಿ ಪಿ ಚೇರ್ ಇರ್ಬೋದು, ಎಮ್ ಆರ್ ಕಿಟ್ ಇರ್ಬೋದು, ಹೀಗೆ ಅನೇಕ ಸಾಮಗ್ರಿಗಳನ್ನು ಅವಶ್ಯಕತೆಯ ಆಧಾರದ ಮೇಲೆ ವಿತರಿಸ್ತಾ ಇದ್ದೀವಿ. ಇದಲ್ಲದೆ ಕೋವಿಡ್ ಬಂದಾಗ ಆಕ್ಸಿಜನ್ ಬಗ್ಗೆ ಹಾಹಾಕಾರ ಇತ್ತು. ರಾತ್ರಿ ಹಗಲು ಅಂತ ಹೇಳಿ ನಮ್ಮ ಕಾರ್ಮಿಕ ಸಹೋದ್ಯೋಗಿಗಳು ಎಲ್ಲರೂ ಸಹ ಪ್ರಯತ್ನ ಮಾಡಿ ಆಕ್ಸಿಜನ್ನನ್ನು ಸಪ್ಲೈ ಮಾಡಿದರು. ಒಂದು ಕಡೆ ಆಕ್ಸಿಜನ್ ಸಪ್ಲೈ ಆಗ್ತಿದ್ರೆ ಇನ್ನೊಂದು ಕಡೆ ವ್ಯಾಕ್ಸಿನ್ ಬೇಕು ಅಂತ ಹೇಳಿ ಹಾಹಾಕಾರ ಇತ್ತು, ವ್ಯಾಕ್ಸಿನ್ ಶಾರ್ಟೇಜ್ ಇತ್ತು, ಅದನ್ನು ಯಾವ ರೀತಿ ಕೊಡೋದು ಅಂತ. ಆಗ ನಮ್ಮ ಭದ್ರಾವತಿಯ ತಾಲೂಕಿನ ವೈದ್ಯಾಧಿಕಾರಿಗಳ ಸಹಕಾರದೊಂದಿಗೆ ನಮ್ಮ ಭದ್ರಾವತಿ ವಿ ಎಸ್ ಎಲ್ನಲ್ಲಿರುವ ಎಲ್ಲ ಕಾರ್ಮಿಕರು ಅವರೆಲ್ಲರಿಗೂ ಸಹ ವ್ಯಾಕ್ಸಿನ್ ಕೊಡಿಸಿದ್ದಲ್ಲದೆ ನಮ್ಮ ವಿ ಎಸ್ ಎಲ್ ಸ್ಟೇಡಿಯಮಲ್ಲೂ ಸಹ ನಾವು ಏನು ಮಾಡಿದ್ವಿ ಅಂದರೆ ವ್ಯಾಕ್ಸಿನ್ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಓಪನ್ ಮಾಡಿ ನಮ್ಮ ಒಟ್ಟು ವ್ಯಾಕ್ಸಿನ್ ಡಿಸ್ಟ್ರಿಬ್ಯೂಷನ್ನು ಕೋವಿಡ್ ವ್ಯಾಕ್ಸಿನ್ ಹತ್ತು ಸಾವಿರವನ್ನು ದಾಟಿದೆ. ಸುವ್ಯವಸ್ಥಿತ ರೀತಿಯಲ್ಲಿ ಅದು ವಿತರಣೆ ಆಯಿತು ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ.
ಒಂದು ಪ್ರವೀಣ್ ಕುಮಾರ್ ಅವರು, ಇಷ್ಟೆಲ್ಲ ಆದ ನಂತರದಲ್ಲಿ ಮಹಿಳೆಯರ ಬಗ್ಗೆ ಏನು ಗಮನವನ್ನು ಕೊಟ್ರಿ?
ಮಹಿಳಾ ಸಬಲೀಕರಣದ ಕಡೆ ನಾವೀಗ ಒತ್ತು ಕೊಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಮಹಿಳೆಯರು ಅವ್ರ ಕಾಲ ಮೇಲೆ ನಿಂತ್ಕೊಳ್ಳಿಕ್ಕೆ ಬೇಕಾದಂಥ ಯಾವ ರೀತಿ ತರಬೇತಿಯನ್ನು ಕೊಟ್ಟರೆ ಅವರು ಕಾಲ ಮೇಲೆ ನಿಂತ್ಕೊಳ್ಬೋದು, ಅವ್ರು ಸಶಕ್ತರಾಗುವಂತೆ ಮಾಡ್ಬೋದು ಅಂತ ಹೇಳೋ ನಿಟ್ಟಿನಲ್ಲಿ ಪ್ರಯತ್ನ ನಡೀತಿದೆ. ಅದು ಈ ವರ್ಷದ ಫೈನಾನ್ಷಿಯಲ್ ಇಯರ್ ಎಂಡ್ ಒಳಗೆ ಕೆಲವು ಕಾರ್ಯಗಳನ್ನು ನಾವು ತೆಗೆದುಕೊಳ್ತಿದ್ದೀವಿ. ಅದಕ್ಕೆ ಪೂರ್ವಭಾವಿ ತಯಾರಿ ನಡೀತಾ ಇದೆ ಸರ್.
ಸಾರ್ವಜನಿಕ ಸೇವೆಯಲ್ಲಿ ವಿ I S L ಹೇಗಿದೆ ಅಂತ ಹೇಳಿದ್ರಿ. ಹಿಂದಿನ ವಾರದಲ್ಲಿ ನಮ್ಮ ವಿ I S ಎಲ್ನ ಪರಿಚಯವನ್ನು ಮಾಡಿಕೊಟ್ರಿ. ಇಷ್ಟೆಲ್ಲ ಮಾಡಿದಂಥವ್ರು ಈಗ ತಾವು ವರ್ಗಾವಣೆಗೆ ಹೋಗ್ತಿದ್ದೀರಿ ಅಂತಲೂ ಕೂಡ ಕೇಳ್ಪಟ್ವಿ ಪ್ರವೀಣ್ ಕುಮಾರ್ ಅವರೇ.
ಸಂಸ್ಥೆ ಒಳಗಡೆ ವರ್ಗಾವಣೆ ಸಹಜ ಪ್ರಕ್ರಿಯೆ. ಸೊ ಮಹಾರಾಷ್ಟ್ರದಲ್ಲಿರುವಂಥ ಚಂದ್ರಾಪುರ್ನಲ್ಲಿ ನಮ್ಮದು ಇನ್ನೊಂದು ಯೂನಿಟ್ ಇದೆ, ಆ ಯೂನಿಟಿಗೆ ವರ್ಗಾವಣೆ ಹೊಂದ್ತಾ ಇದ್ದೀನಿ. ಆದರೆ ವಿ ಎಸ್ ಎಲ್ನಲ್ಲಿ ಮಾಡಿದ ಕಾರ್ಯದ ಬಗ್ಗೆ ಹಾಗೂ ಅದಕ್ಕೆ ಅವಕಾಶಗಳನ್ನು ಕಲ್ಪಿಸ್ಕೊಟ್ಟವ್ರಿಗೂ ಸಹ ಧನ್ಯವಾದವನ್ನು ಹೇಳುವ ಅವಕಾಶ ಇದು. ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಸಾಯಂಕಾಲ ಅನ್ನದೇ ಊಟ ತಿಂಡಿ ನಿದ್ದೆ ನೋಡದೆ ಶ್ರಮಿಸಿದವರು ಭಾಳಷ್ಟು ಜನ ಇದ್ದಾರೆ. ಅವರೆಲ್ಲರಿಗೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಧನ್ಯವಾದ ಹೇಳುವ ಒಂದು ಈ ಅವಕಾಶವನ್ನು ತಲ್ ಕಲ್ಪಿಸಿಕೊಟ್ಟಿದ್ದೀರಾ ಭಟ್ ಸರ್. ನಿಮಗೂ ನಿಮ್ಮ ಆಕಾಶವಾಣಿಯವ್ರಿಗೂ ನಾವು ಧನ್ಯವಾದಗಳನ್ನು ಹೇಳ್ತಿದ್ದೀವಿ.
ಕೆಳಗ ನಿಮಗೆ ಈಗಲೂ ಕೂಡ ಪೂರ್ವಾನುಮತಿಯೊಂದಿಗೆ ವಿ I S L ಫ್ಯಾಕ್ಟರಿಯನ್ನು ನೋಡೋದಕ್ಕೆ ಅವಕಾಶ ಇದೆ. ಅದಕ್ಕೆ ದೂರವಾಣಿ ಸಂಖ್ಯೆ ಸೆಕ್ಯೂರಿಟಿಯಲ್ಲಿ ಮೊದಲೇ ಬುಕ್ ಮಾಡ್ಕೊಳ್ಳೋದಕ್ಕೆ nine four eight zero eight two nine one nine zero ಈ ನಂಬರ್ಗೆ ಸಂಪರ್ಕ ಮಾಡಿ. ಪ್ರವೀಣ್ ಕುಮಾರ್ ಅವರೇ, ನಿಮ್ಮ ಫ್ಯಾಕ್ಟರಿ ಬಗ್ಗೆ ಇನ್ನೂ ಬಹಳಷ್ಟು ವಿಷಯ ಹೇಳೋದಿದೆ. ಭಾಗವಹಿಸಿ ಮಾಹಿತಿ ನೀಡೋದಕ್ಕೆ ಧನ್ಯವಾದ. ನಮಸ್ಕಾರ.
ಧನ್ಯವಾದ ಸರ್.
ಇದುವರೆಗೆ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ಸಾರ್ವಜನಿಕ ಸೇವೆಗೆ ಸಂಬಂಧಿಸಿದಂತೆ ವಿಐಎಸ್ಎಲ್ನ ಜನರಲ್ ಮ್ಯಾನೇಜರ್ ಹಾಗೂ ಮಾನವ ಸಂಪನ್ಮೂಲ ಮತ್ತು ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ಎಲ್ ಪ್ರವೀಣ್ ಕುಮಾರ್ ಅವರೊಂದಿಗೆ ಸಂವಾದ ಕೇಳಿದಿರಿ. ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್ ಅವರು.